ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ರಾಮಾಯಣ ಕಥಾ ಸರಣಿಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ವಿಶ್ವಾಮಿತ್ರರ ಕಥೆಯನ್ನ ಕೇಳಿದ್ದೇವೆ. ಇವತ್ತು ವಿಶ್ವಾಮಿತ್ರರೊಡನೆ ರಾಮ ಲಕ್ಷ್ಮಣರ ಪ್ರಯಾಣ, ಕಾಮದಹನದ ಕತೆ ಹಾಗೂ ತಾಟಕಿ ಸಂಹಾರದ ಕಥೆಯನ್ನ ತಿಳಿಯೋಣ. ವಿಶ್ವಾಮಿತ್ರ ಮಹರ್ಷಿಗಳು ರಾಮ ಲಕ್ಷ್ಮಣರನ್ನ ಸಂಗಡ ಕರೆದುಕೊಂಡು ಆಶ್ರಮಕ್ಕೆ ಹೊರಟರು. ಬಿಲ್ಲು ಬಾಣಗಳನ್ನ ಧರಿಸಿದ ವೀರ ರಾಜಕುಮಾರರನ್ನ ತನ್ನೊಂದಿಗೆ ಕರೆದೊಯ್ಯುತ್ತಾ ನದಿ, ಪರ್ವತ, ಅಡವಿಗಳ ಬಗ್ಗೆ ವಿವರಣೆಯನ್ನ ನೀಡ್ತಾ ನಡೆದ ವಿಶ್ವಾಮಿತ್ರರು ರಾಮಲಕ್ಷ್ಮಣರಿಗೆ ಗೊತ್ತಿಲ್ಲದ ಅನೇಕ ವಿಷಯಗಳನ್ನ ತಿಳಿಸಿದರು. ರಾಮಲಕ್ಷ್ಮಣರಿಗೆ ಏನನ್ನಾದರೂ ತಿಳಿಯಬೇಕು ಅನ್ನಿಸಿದಾಗ ಮಹರ್ಷಿಗಳ ಬಳಿ ಕೇಳಿ ತಿಳಿದುಕೊಂಡ್ರು. ಸರಯೂ ನದಿಯ ಹತ್ತಿರ ಬಂದಾಗ ರಾಮ, ಈ ನದಿಯ ಪವಿತ್ರ ಜಲದಿಂದ ಆಚಮನ ಮಾಡಿರಿ, ನಿಮಗೆ ಬಲ ಮತ್ತು ಅತಿ ಬಲವೆಂಬ ಮಂತ್ರವನ್ನು ಉಪದೇಶಿಸ್ತೇನೆ, ಅದರಿಂದ ನಿಮಗೆ ಹಸಿವು ಬಾಯಾರಿಕೆಗಳ ತೊಂದರೆ ಇರುವುದಿಲ್ಲ ಅಂತ ಹೇಳಿ ನದಿಗೆ ಕಳಿಸಿದ್ರು. ರಾಮಲಕ್ಷ್ಮಣರು ಬಲ ಹಾಗೂ ಅತಿ ಬಲ ವಿದ್ಯೆಗಳಿಂದ ಸುರಕ್ಷಿತರಾದರು. ಅವರು ಮಲಗಿದಾಗಲೂ ಯಾರೂ ಅವರ ಹತ್ತಿರಕ್ಕೆ ಬರಲಾರದಂತಾಯಿತು. ಮಂತ್ರಶಕ್ತಿಯನ್ನ ಪಡೆದ ರಾಮಲಕ್ಷ್ಮಣರಿಗೆ ಸರಯೂ ನದಿಯ ತೀರದ ಬಯಲಿಗೂ ಅಯೋಧ್ಯೆಯ ಅರಮನೆಯ ವಾಸಕ್ಕೂ ಅಂತರವೇ ತಿಳಿಯಲಿಲ್ಲ. ಸಮಾಧಾನದಿಂದ ನಿದ್ರೆಯನ್ನ ಮಾಡಿದ ರಾಮಲಕ್ಷ್ಮಣರನ್ನ ಮುಂಜಾನೆ ಎಬ್ಬಿಸಿದ ವಿಶ್ವಾಮಿತ್ರರು, ಏಳಿ ದಶರಥ ತನೆಯರಿ, ಏಳಿ ಸಂಧ್ಯಾದಿಗಳನ್ನ ಮುಗಿಸಿ ಅಂತ ಪ್ರೀತಿಯಿಂದ ಹೇಳಿದರು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಇಂದ್ರ, ಅಗ್ನಿ, ವರುಣ, ವಾಯು ಮಂತ್ರಗಳನ್ನ ಉಪದೇಶಿಸಿ ಅಸ್ತ್ರಗಳ ಪ್ರಯೋಗ ಮಾಡುವುದನ್ನು ಸಹ ಕಲಿಸಿದರು. ಕಾಲಪಾಶ, ಕಂಠಪಾಶ ಮುಂತಾದ ಶಾಸ್ತ್ರಗಳನ್ನು ಸಹಿತ ಕಲಿಸಿದರು. ನಾರಾಯಣಾಸ್ತ್ರ, ಪಾಶುಪತಾಸ್ತ್ರ, ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗಿಸುವುದನ್ನು ತಿಳಿಸಿಕೊಟ್ರು. ಹೀಗೆ ರಾಮಲಕ್ಷ್ಮಣರಿಗೆ ವಿಶ್ವಾಮಿತ್ರರಿಂದ ಅನೇಕ ಲಾಭಗಳಾದವು. ಒಂದು ಸುಂದರವಾದ ಶಾಂತವಾದ ಪ್ರದೇಶವನ್ನ ತಲುಪಿದ ರಾಮಲಕ್ಷ್ಮಣರಿಗೆ ಬಹಳ ಆಶ್ಚರ್ಯವಾಯಿತು. ಮಹರ್ಷಿಗಳೇ, ಈ ಸ್ಥಳದ ವಿಶೇಷತೆಯೇನು? ಇಲ್ಲಿ ಯಾರ ಆಶ್ರಮವಿದೆ, ಯಾವ ಮುನಿಗಳಿದ್ದಾರೆ ತಿಳಿಸಿರಿ ಅಂತ ರಾಮ ಕೇಳಿದಾಗ ವಿಶ್ವಾಮಿತ್ರರು ಆ ಸ್ಥಳದ ಮಹಿಮೆಯನ್ನ ತಿಳಿಸಲಿಕ್ಕೆ ಆರಂಭ ಮಾಡ್ತಾರೆ. ಹಿಂದೆ ಒಮ್ಮೆ ಶಿವ ತನ್ನ ಗಣಗಳೊಂದಿಗೆ ಈ ಸ್ಥಳಕ್ಕೆ ಬಂದಿದ್ದ. ಈ ಶಾಂತ ವಾತಾವರಣದಲ್ಲಿ ಶಂಕರ ಸಮಾಧಿ ಸ್ಥಿತಿಯಲ್ಲಿ ಕುಳಿತ. ಆ ಸಮಯದಲ್ಲಿ ಲೋಕದಲ್ಲಿ ತಾರಕಾಸುರನು ಅನೇಕ ರೀತಿಯಿಂದ ತೊಂದರೆ ಕೊಡಲಾರಂಭಿಸಿದ. ತಾರಕಾಸುರನ ಮಕ್ಕಳು ಸಹ ದೇವತೆಗಳಿಂದ ಸಾವು ಬಾರದ ಹಾಗೆ ಬ್ರಹ್ಮನಿಂದ ವರಗಳನ್ನು ಪಡೆದು ಆಕಾಶದಲ್ಲಿ ಒಂದೊಂದು ಪುರಗಳನ್ನು ನಿರ್ಮಿಸಿಕೊಂಡಿದ್ರು. ತ್ರಿಪುರರೆಂದೇ ಹೆಸರನ್ನ ಪಡೆದಿದ್ರು.
ದೇವತೆಗಳು ತಾರಕಾಸುರನನ್ನು ಕೊಲ್ಲುವ ಬಗೆಗೆ ಬ್ರಹ್ಮದೇವನನ್ನ ಕೇಳಿದ್ರು. ಬ್ರಹ್ಮ, ಈಗಿರುವ ಯಾವ ದೇವತೆಯಿಂದಲೂ ತಾರಕನ ಸಂಹಾರ ಸಾಧ್ಯವಿಲ್ಲ. ಶಿವನ ಪತ್ನಿ ದಾಕ್ಷಾಯಿಣಿಯು ಈಗ ಪರ್ವತರಾಜ ಹಿಮಾಲಯನ ಮಗಳಾಗಿದ್ದಾಳೆ. ಶಿವನೇ ತನಗೆ ಪತಿಯಾಗಬೇಕೆಂದು ತಪಸ್ಸಿನಲ್ಲಿದ್ದಾಳೆ. ಶಿವಪಾರ್ವತಿಯರ ವಿವಾಹವಾದ ನಂತರದಲ್ಲಿ ಅವರ ಮಗನಿಂದಲೇ ತಾರಕನ ಸಂಹಾರ ಸಾಧ್ಯವಿದೆ ಅಂತ ವಿವರಿಸಿದ. ದೇವರಾಜ ಇಂದ್ರ ಬ್ರಹ್ಮ ಹೇಳಿದ ರೀತಿಯಲ್ಲಿ ಒಂದೊಂದೇ ಕಾರ್ಯವನ್ನು ಆರಂಭಿಸಿದ. ಮೊದಲಿಗೆ ಧ್ಯಾನದಲ್ಲಿರುವ ಶಿವನನ್ನ ಎಬ್ಬಿಸುವ ಪ್ರಯತ್ನಕ್ಕಾಗಿ ಕಾಮದೇವನನ್ನ ವಸಂತನೊಂದಿಗೆ ಕಳುಹಿಸಿದ. ವಸಂತ ಋತುವಿನ ಸುಂದರ ಸನ್ನಿವೇಶವು ನಿರ್ಮಾಣ ಆಯಿತು. ನವಿಲಿನ ನಾಟ್ಯ, ಕೋಗಿಲೆಯ ಕೂಜನ, ಹಕ್ಕಿಗಳ ಚಿಲಿಪಿಲಿ ಗಾನ, ಮೈದುಂಬಿ ನಿಂತ ಭೂರಮೆ ಎಂಥವರನ್ನಾದರೂ ಮರಳು ಮಾಡುವಂಥದ್ದು. ಮನ್ಮಥ ತನ್ನ ಶಕ್ತಿಯಿಂದ ಶಿವನನ್ನ ವಿಚಲಿತಗೊಳಿಸಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಆರಂಭಿಸ್ತಾನೆ. ಹಿಮಾಲಯನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯವಳಾದ ಗಂಗಾದೇವಿಯನ್ನ ದೇವತೆಗಳು ಬೇಡಿ ಹರಿಯ ಪಾದದಲ್ಲಿ ತಂದು ಬಿಟ್ರು. ಲೋಕಪಾವನಿ ಎಂಬ ಹೆಸರನ್ನ ಪಡೆದು ಅವಳು ಅಲ್ಲಿಯೇ ನೆಲೆ ನಿಂತಳು. ಹಿಮಾಲಯ ಮನೋರಮೆಯರ ಎರಡನೇ ಮಗಳೇ ಪಾರ್ವತಿ. ಇವಳು ನಾಲ್ಕು ಕಡೆಗಳಲ್ಲಿ ಬೆಂಕಿ ಹಾಕಿಕೊಂಡು ಮೇಲೆ ಸೂರ್ಯನನ್ನೇ ನೋಡುತ್ತಲೇ ಶಿವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಿದ್ದಳು. ದೇವತೆಗಳು ಶಿವನನ್ನ ಚಂಚಲವನ್ನಾಗಿಸಿ ಮದುವೆಗೆ ಒಪ್ಪಿಸುವ ಸಲುವಾಗಿ ನಿನ್ನ ಸಹಕಾರ ಬೇಕು ಅಂತ ಕೇಳಿದಾಗ ಪಾರ್ವತಿಯು ಸಹ ಒಪ್ಪಿಕೊಂಡ್ಳು. ಹೀಗೆ ಒಂದು ಕಡೆಯಿಂದ ಮನ್ಮಥನ ಬಾಣ ಪ್ರಯೋಗ, ಇನ್ನೊಂದು ಕಡೆಯಿಂದ ಪಾರ್ವತಿಯ ತಪಸ್ಸು ಶಿವನನ್ನ ಎಬ್ಬಿಸುವ ಪ್ರಯತ್ನವನ್ನ ಮಾಡ್ತು. ಮನ್ಮಥ ತನ್ನ ಹೂಬಾಣಗಳನ್ನು ಹೂಡಿದಾಗ ಉಳಿದವರು ಮರದ ಮರೆಯಲ್ಲಿ ನಿಂತಿದ್ರು. ತನ್ನ ತಪಸ್ಸನ್ನ ಭಂಗ ಮಾಡಿದವರು ಯಾರು ಅಂತ ಶಿವ ಸಿಟ್ಟಿನಿಂದ ನೋಡಿದಾಗ ಅವನ ಹಣೆಗಣ್ಣಿನಿಂದ ಎದುರಾಗಿದ್ದ ಕಾಮದೇವ ಭಸ್ಮವಾದ. ಮರೆಯಲ್ಲಿದ್ದವರೆಲ್ಲರೂ ನಮಃ ಶಿವಾಯ ಅಂತ ಭಕ್ತಿಯಿಂದ ಬೇಡಿಕೊಂಡ್ರು. ಶಿವ ಮರುಕ್ಷಣದಲ್ಲಿ ಮತ್ತೆ ತಪಸ್ಸನ್ನ ಮುಂದುವರಿಸಿದ. ಯಾರನ್ನು ನೋಡದೆ ಶಿವ ಧ್ಯಾನದಲ್ಲಿ ಕುಳಿತ. ಪಾರ್ವತಿ ತಪಸ್ಸಿನಿಂದಲೇ ಶಿವನನ್ನ ಒಲಿಸಿಕೊಳ್ತೇನೆ ಅಂತ ಮತ್ತೆ ತಪಸ್ಸನ್ನ ಮುಂದುವರಿಸಿದ್ಲು. ಕೇವಲ ಗಾಳಿಯನ್ನೇ ಸ್ವೀಕರಿಸ್ತಾ ಪಾರ್ವತಿ ಅನನ್ಯ ಭಕ್ತಿಯಿಂದ ಶಿವನನ್ನ ಧ್ಯಾನ ಮಾಡಿದ್ಲು. ಶಿವನಾಮಸ್ಮರಣೆ ಧ್ಯಾನಗಳಿಂದ ತಪೋಜ್ವಾಲೆ ಹಿಮಾಲಯವನ್ನು ಆವರಿಸಿತು. ಪಾರ್ವತಿಯ ತಪಸ್ಸಿಗೆ ಮೆಚ್ಚಿದ ಶಿವ ಪಾರ್ವತಿಯನ್ನ ಒಲಿಸ್ಲಿಕ್ಕೆ ಒಪ್ಕೊಳ್ತಾನೆ.
ಸಪ್ತ ಋಷಿಗಳು ಅರುಂಧತಿಯೊಂದಿಗೆ ಹಿಮಾಲಯನ ಬಳಿಗೆ ಬಂದು ಪಾರ್ವತಿಯನ್ನ ಶಿವನಿಗಾಗಿ ಬೇಡಿ ವಿವಾಹವನ್ನ ನಿಶ್ಚಯಿಸಿ ಬಂದರು. ಬ್ರಹ್ಮಾದಿ ದೇವತೆಗಳು ಶಿವನ ಪರವಾಗಿ ಬಂದು ಹಿಮಾಲಯನ ಮಗಳನ್ನ ಮದುವೆ ಮಾಡಿ ಕಳಿಸಿದ್ರು. ಪಾರ್ವತಿ ಪರಶಿವನ ಪತ್ನಿಯಾದಳು. ಮನ್ಮಥನ ಪತ್ನಿಯಾದ ರತಿದೇವಿ ಶಿವನ ಪಾದಕ್ಕೆ ಬಿದ್ದು, ಪ್ರಭು ಮಹಾದೇವ, ನನ್ನ ಪತಿಯನ್ನ ಬದುಕಿಸು ಅಂತ ಬೇಡಿಕೊಂಡ್ಳು. ಪರಶಿವ ಲೋಕದ ಕಲ್ಯಾಣಕ್ಕಾಗಿ ಶ್ರಮಿಸಿದ ಮನ್ಮಥ ಮತ್ತೆ ಜನಿಸಿ ಬರ್ತಾನೆ ಅಂತ ಅಭಯವನ್ನ ನೀಡಿದ. ಮನ್ಮಥ ಶರೀರವಿಲ್ಲದಿದ್ದರೂ ನಿನ್ನೊಂದಿಗೆ ಇರ್ತಾನೆ. ನಾನು ದಹಿಸಿದ ದಿನ ಮಾತ್ರ ಅವನು ಮತ್ತೆ ಶರೀರಿಯಾಗುತ್ತಾನೆ. ಅಲ್ಲದೆ ಮನ್ಮಥ ಕಾಮದೇವತೆ ಎನಿಸಿಕೊಳ್ತಾನೆ ಅಂತ ಶಿವ ರತಿದೇವಿಯನ್ನು ಸಮಾಧಾನಪಡಿಸಿದ. ಹುಣ್ಣಿಮೆಯ ದಿನ ಈ ಘಟನೆ ನಡೆದುದಕ್ಕಾಗಿ ಈ ದಿನವನ್ನು ಕಾಮದಹನ ಅಂತ ಲೋಕದಲ್ಲಿ ಕರೆದಿದ್ದಾರೆ. ಕಾಮನ ಹುಣ್ಣಿಮೆಯೆಂದು ಆಚರಿಸಲಾಗುತ್ತೆ. ಶಿವಪಾರ್ವತಿಯರ ಸುಪುತ್ರನಾದ ಕುಮಾರಸ್ವಾಮಿಯು ಕೃತಿಕಾದೇವಿಯರಿಂದ ಸಾಕಲ್ಪಟ್ಟ ಕಾರಣ ಕಾರ್ತಿಕ ಎನ್ನುವ ಹೆಸರನ್ನು ಪಡೆದ. ಆರು ಜನರು ಸಾಕ ಬಯಸಿದ ಕಾರಣ ಆರ್ಮುಖನಾದ. ಷಣ್ಮುಖ, ಸ್ಕಂದ, ಸುಬ್ರಹ್ಮಣ್ಯ ಅಂತ ಶಿವನ ಪುತ್ರನಿಗೆ ಹೆಸರು. ಕುಮಾರಸ್ವಾಮಿಯನ್ನ ದೇವಸೇನೆಯ ನಾಯಕ ಸ್ಥಾನದಲ್ಲಿಟ್ಟು ದೇವತೆಗಳು ತಾರಕಾಸುರನೊಂದಿಗೆ ಯುದ್ಧವನ್ನು ಆರಂಭಿಸಿದರು. ದೇವತೆಗಳ ಸೇನಾ ನಾಯಕನಾಗಿದ್ದ ಕುಮಾರಸ್ವಾಮಿ ತಾರಕಾಸುರನ ಸಂಹಾರ ಮಾಡಿ ಲೋಕಕ್ಕೆ ಉಪಕಾರಿ ಎನಿಸಿದ. ದೇವಸೇನೆಯ ಸೇನಾಪತಿ ಎನಿಸಿದ. ಪರಶಿವನು ಕಾಮನನ್ನ ಸಂಹರಿಸಿದ ಸುಂದರ ಪ್ರದೇಶವಿದು. ಕಾಮ ಅಂಗವನ್ನ ಕಳೆದುಕೊಂಡು ಅನಂಗನಾದ. ಆದ್ದರಿಂದ ಈ ಪ್ರದೇಶಕ್ಕೆ ಅಂಗದೇಶವೆಂದೇ ಕರೆಯಲಾಗುತ್ತದೆ. ಶಿವ ತಪಸ್ಸು ಮಾಡಿದ ಈ ಪ್ರದೇಶದಲ್ಲಿ ಹಲವಾರು ಋಷಿಗಳಿದ್ದಾರೆ. ನಾವು ಈ ರಾತ್ರಿಯಲ್ಲಿಯೇ ಇದ್ದು ಮುಂದೆ ಹೋಗೋಣ ಅಂತ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಕಾಮದಹನದ ಕಥೆಯನ್ನ ಹೇಳಿದರು. ಮಾರನೆಯ ದಿನ ವಿಶ್ವಾಮಿತ್ರ ಮಹರ್ಷಿಗಳೊಂದಿಗೆ ರಾಮ ಲಕ್ಷ್ಮಣರು ಸರಯೂ ನದಿಯನ್ನ ದಾಟಿ ಭಯಂಕರವಾದ ಅಡವಿಯನ್ನು ಪ್ರವೇಶಿಸಿದರು. ಸಿಂಹ, ಹುಲಿ, ಕರಡಿ ಮುಂತಾದ ಕ್ರೂರ ಮೃಗಗಳ ವಿವಿಧ ಸರ್ಪಗಳು ಆ ಅಡವಿಯಲ್ಲಿವೆ. ಅಲ್ಲದೆ ಘೋರ ಕತ್ತಲೆ ಇತ್ತು. ರಾಮ ಲಕ್ಷ್ಮಣರಿಗೆ ಕುತೂಹಲ ಉಂಟಾಯಿತು. ಅವರು, ಮುನಿಗಳೇ, ಈ ಅಡವಿಯಲ್ಲಿ ಇಷ್ಟು ಕತ್ತಲೆ ಏಕಿದೆ? ಮತ್ತಿ, ಬಿಲ್ವ ಮುಂತಾದ ಮರಗಳಿವೆ. ಇಲ್ಲಿ ಯಾರ ಆಶ್ರಮವಿತ್ತು ಅಂತ ಕೇಳಿದರು. ಆಗ ವಿಶ್ವಾಮಿತ್ರ ಮುನಿಗಳು ಆ ಸ್ಥಳದ ವಿಶೇಷವಾದ ವಿವರಣೆಯನ್ನ ನೀಡಿದರು. ಪೂರ್ವಕಾಲದಲ್ಲಿ ದೇವೇಂದ್ರ ಲೋಕಕಂಟಕನಾದ ವೃತ್ತಾಸುರನನ್ನ ಸಂಹರಿಸಿ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತನಾದ. ಬ್ರಹ್ಮದೇವನು ಗಂಗಾಜಲದಿಂದ ಇಂದ್ರನಿಗೆ ಅಭಿಷೇಕ ಮಾಡಿದಾಗ ಆ ಜಲ ಇಲ್ಲಿ ಬಿತ್ತು. ಅಲ್ಲಿಂದ ಪಾಪ ಭೂಮಿ ಎನಿಸಿದ ಈ ಅಡವಿಯ ಕ್ರೂರ ರಾಕ್ಷಸರ ತಾಣವಾಯಿತು.
ಹಿಂದೆ ಇಲ್ಲಿ ಮಲದ, ಕುರುಷ ಎಂಬ ಇಬ್ ಎರಡು ರಾಜ್ಯಗಳಿದ್ದು. ಸುಕೇತು ಎಂಬ ಯಕ್ಷನ ಮಗಳಾದ ತಾಟಕಿ ಎನ್ನುವ ರಾಕ್ಷಸಿ ಇಲ್ಲಿದ್ಲು. ಅವಳು ಸುಂದ ಎಂಬ ರಾಕ್ಷಸನನ್ನ ಮದುವೆಯಾಗಿ ಮಾರೀಚ ಮತ್ತು ಸುಬಾಹು ಎನ್ನುವ ಇಬ್ಬರು ಮಕ್ಕಳನ್ನ ಪಡೆದಳು. ಇವರೆಲ್ಲರೂ ಸೇರಿ ಕುರುಷ ರಾಜ್ಯವನ್ನು ನಾಶ ಮಾಡಿದ್ರು. ದೇಶ ನಾಶ ಹೊಂದಿ ಭಯಂಕರವಾದ ಅರಣ್ಯವಾಗಿರುವುದು. ತಾಟಕಿ ಘೋರ ರೂಪದ ರಾಕ್ಷಸಿಯಾಗಿದ್ದು ದಾರಿ ಹೋಕರನ್ನ ಹಿಡಿದು ತಿಂತಾಳೆ. ನೀನು ಅವಳನ್ನ ಕೊಂದರೆ ಜಗತ್ತಿಗೆ ಹಿತವಾಗುವುದು ಅಂತ ವಿಶ್ವಾಮಿತ್ರರು ರಾಮನಿಗೆ ಹೇಳ್ತಾರೆ. ಆಗ ರಾಮ, ಸ್ತ್ರೀ ಹತ್ಯೆ ಮಹಾಪಾಪವಲ್ವೇ? ಸೂರ್ಯವಂಶದವನಾಗಿದ್ದು ಈ ಕಾರ್ಯವನ್ನ ಮಾಡುವುದು ಸರಿಯೇ ಅಂತ ಮುನಿಗಳ ಬಳಿ ಕೇಳ್ತಾನೆ. ವಿಶ್ವಾಮಿತ್ರರು, ಸಾಮಾನ್ಯವಾಗಿ ಸ್ತ್ರೀ ಹತ್ಯೆ ಮಹಾಪಾಪ, ಆದರೆ ಲೋಕಕ್ಕೆ ನಾನಾ ರೀತಿಯಿಂದ ತೊಂದರೆ ಕೊಡುತ್ತಿರುವ ಈ ತಾಟಕಿಯನ್ನ ಕೊಂದರೆ ನಿನಗೆ ಯಾವ ದೋಷವೂ ಉಂಟಾಗುವುದಿಲ್ಲ ಅಂತ ಹೇಳ್ತಾರೆ. ಅದೋ ನೋಡು, ತಾಟಕಿ ನಮ್ಮ ಕಡೆಗೆ ಬರುತ್ತಿದ್ದಾಳೆ ಅಂತ ತೋರಿಸ್ತಾರೆ. ತಾಟಕಿ ಮನುಷ್ಯರ ವಾಸನೆ ಬರ್ತಾ ಇದೆ, ಇಂದೆನಗೆ ಒಳ್ಳೆಯ ಆಹಾರ ಸಿಕ್ಕಿತು ಅಂತ ಇವರನ್ನ ಹಿಡಿದು ತಿನ್ನಲಿಕ್ಕೆ ಮುನ್ನುಗ್ತಾಳೆ. ರಾಮ ತನ್ನ ಧನಸ್ಸನ್ನ ಹಿಡಿದು ಒಂದು ಬಾಣದಿಂದ ತಾಟಕಿಯ ಬಲಗೈಯನ್ನು ಕತ್ತರಿಸ್ದ. ತಾಟಕಿಯ ಎಡಗೈಯಿಂದ ಖಡ್ಗ ಹಿಡಿದು ಬಂದಾಗ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ. ತಾಟಕಿ ಕೈಗಳನ್ನು ಕಳೆದುಕೊಂಡು ಬಾಯಿ ತೆರೆದು ಎದುರಾದಾಗ ನಾರಾಯಣಾಸ್ತ್ರವನ್ನು ರಾಮ ಬಿಡ್ತಾನೆ. ತಾಟಕಿಯ ತಲೆಯನ್ನು ಕತ್ತರಿಸಿ ಹಾಕ್ತಾನೆ. ಭಯಂಕರವಾಗಿ ಕೂಗ್ತಾ ತಾಟಕಿಯ ತಲೆ ನೆಲಕ್ಕೆ ಬಿದ್ದಾಗ ಅವಳ ಮಕ್ಕಳಾದ ಸುಬಾಹು ಮತ್ತು ಮಾರೀಚರು ಇವರ ಕಡೆ ನುಗ್ಗಿ ಬಂದರು. ಆದರೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಸಿದ್ಧಾಶ್ರಮದ ಕಡೆಗೆ ಕರೆದೊಯ್ದರು. ಮೊದಲು ಯಾಗವನ್ನು ಮುಗಿಸಿ ಅನಂತರ ಈ ರಾಕ್ಷಸರನ್ನ ಸಂಹರಿಸಬೇಕು ಅಂತ ಹೇಳಿ ವಿಶ್ವಾಮಿತ್ರರು ಬಯಸಿದ್ರು. ಆತ್ಮೀಯರೇ, ರಾಮಾಯಣ ಕಥಾ ಸರಣಿಯ ಮೂರನೇ ಸಂಚಿಕೆ ಇವತ್ತಿಗೆ ಮುಕ್ತಾಯವಾಗಿದೆ. ಹಾಗೂ ಮುಂದಿನ ಸಂಚಿಕೆಯಲ್ಲಿ ನಾವು ಸುಬಾಹುವಿನ ಮರಣ, ಅಹಲ್ಯ ಶಾಪ ಪರಿಹಾರದ ಕಥೆಯನ್ನು ತಿಳಿಯೋಣ. ನೀವು ಮೊದಲನೆಯ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಕತೆ ಮೆಚ್ಚುಗೆ ಆದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ.